ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಏನಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಂದರೆ, ಆಲ್ರೆಡಿ ನಾನು ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ಅದು ಡಿಲೀಟ್ ಆಯಿತು. ಸೊ ಅಲ್ಲಿಗೆ ನಾನು ಬಿಟ್ಬಿಟ್ಟೆ, ಇನ್ನೇನು ಜನಕ್ಕೆ ಒಳ್ಳೇದು ಮಾತಾಡಿದ್ರೆ ಆಗಲ್ಲ, ರಿಪೋರ್ಟ್ ಮಾಡಿ ಬಿಸಾಕ್ತಾರೆ ಅಂತ. ಸೊ ಆಗ್ತಾಯಿಲ್ಲ. ನಿನ್ನೆ ಮೊನ್ನೆಯಿಂದ ನ್ಯೂಸಲ್ಲಿ ನೋಡ್ತಾ ಇದ್ದೀನಿ, ಹಾಗೆ ಕೆಲವರು ಭಾಷಣ ನೋಡ್ತಾ ಇದ್ದೀನಿ. ತುಂಬ ಕಹಿಯಾಗಿದೆ ಆ ಮಾತುಗಳು ಕೇಳೋದಕ್ಕೆ, ತುಂಬ ಕಹಿಯಾಗೂ ಇದೆ, ಕಷ್ಟವಾಗೂ ಇದೆ. ಆ ಥರ ಮಾತಾಡ್ತಿದ್ದಾರೆ. ಯಾವುದ್ರ ಬಗ್ಗೆ ಅಂದರೆ ಸೌಜನ್ಯ ಅವ್ರ ಕೇಸ್ ಬಗ್ಗೆ. ಅವ್ರ ಕೇಸ್ ಬಗ್ಗೆ ಅಲ್ಲ, ಧರ್ಮಸ್ಥಳದ ಬಗ್ಗೆನೇ ನಾನು ಮಾತಾಡ್ತಾ ಇರೋದು. ಕೆಟ್ಟದಾಗಿ ಕಮೆಂಟ್ ಮಾಡೋರು ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ನಾನು ಹೇಳೋದನ್ನು ಹೇಳ್ತೀನಿ ನೋಡಿ. ನಮಗೆ ಅಲ್ಲಿ ಆಗಿರೋ ತಪ್ಪು ಯಾರಿಂದ ಅಂತ ಇನ್ನೂ ನಮಗೆ ಕನ್ಫರ್ಮೇಷನ್ ಇಲ್ಲ, ಆಯಿತಾ? ಅವ್ರು ಹೇಳ್ತಿರೋದನ್ನ ನಾವು ನಂಬ್ತಾ ಇದ್ದೀವಿ. ಯಾರೋ ಒಬ್ರಲ್ಲಿ ಕೂತ್ಕೊಂಡು ಹೇಳ್ತಿದ್ದಾರೆ, ನಾವು ಇಲ್ಲಿ ಕೂತ್ಕೊಂಡು ನಂಬ್ತಾ ಇದ್ದೀವಿ. ಸೊ ಅದರಿಂದ ಅಕಸ್ಮಾತ್ ನಾಳೆ ದಿನ ತಪ್ಪು ಅವ್ರದ್ದಲ್ಲ, ಬೇರೆ ಯಾರ್ದು ಅಂತ ಗೊತ್ತಾದಾಗ ನೀವೆಲ್ಲ ಏನು ಮಾಡ್ತೀರಾ ಹೇಳಿ? ಏನು ಮಾಡ್ತೀರಾ? ಇವಾಗ ವೀಡಿಯೋಸ್ ಹಾಕಿ ಫೋಟೋಸ್ ಹಾಕೊಂಡು, ಅವ್ರ ಫೋಟೋಸ್ ಹಾಕ್ಕೊಂಡು ನೀವು ಅವ್ರನ್ನೇ ಟಾರ್ಗೆಟ್ ಮಾಡಿಕೊಂಡು ವೀಡಿಯೋಸ್ ಹಾಕ್ತಾ ಇದ್ದೀರಾ. ನಾಳೆ ದಿನ ಅವರೇ ಅಪರಾಧಿ ಅಲ್ಲ ಅಂತ ಗೊತ್ತಾದಾಗ ಏನು ಮಾಡ್ತೀರಾ? ಆವಾಗ ನಿಮಗೂ ಮಾನ ಹೋದಾಗ ಆಗುತ್ತೆ. ಅಕಸ್ಮಾತ್ ನಿಮಗೆ ಮಾನನಷ್ಟ ಮೊಕದ್ದಮೆ ಅಂತ ಇಷ್ಟಂತ ಹಾಕಿದ್ರೆ ನೀವೆಲ್ಲಿ ಹೋಗ್ತೀರಾ? ಇನ್ನು ಕೆಲವರು ವೀಡಿಯೋ ಮಾಡ್ತಿದಾರಲ್ಲ, ಅವ್ರ ವೀಡಿಯೋಗೇನೋ ಲೈಕ್ಸು ಕಮೆಂಟ್ಸ್ ಬರ್ತಿದೆ, ಅವ್ರಿಗೆ ದುಡ್ಡು ಬರ್ತಾ ಇದೆ, ಅವ್ರು ದುಡ್ಡು ಕೊಡ್ತಾರೆ, ಎಷ್ಟು ಬೇಕಾದರೂ ಕೊಡ್ತಾರೆ. ಯಾಕಂದ್ರೆ ಅಷ್ಟು ಬೆಳೆದ್ಬಿಟ್ಟಿದ್ದಾರೆ ಅವರು, ಅವ್ರಿಗೆ ಸಪೋರ್ಟ್ ಮಾಡೋರು ಇದ್ದಾರೆ, ಅವ್ರು ಮಾಡ್ತಾರೆ. ಆದರೆ ದಯವಿಟ್ಟು ನಿಮ್ಗೆ ಯಾರಿಗೂ ಏನೂ ಗೊತ್ತಿಲ್ಲ, ನಮಗೂ ಯಾರಿಗೂ ಏನೂ ಗೊತ್ತಿಲ್ಲ. ದಯವಿಟ್ಟು ಅರ್ಥ ಮಾಡಿಕೊಂಡು ಕಮೆಂಟ್ಸ್ ಆಗಲಿ, ಒಂದು ವೀಡಿಯೋ ಮಾಡೋದಾಗಲಿ ಅರ್ಥ ಮಾಡ್ಕೊಂಡು ಮಾಡಿರಿ, ಆಯಿತಾ? ಇದೆಲ್ಲ ಒಂದು ಟಾರ್ಗೆಟ್ ಆಗ್ತಾಯಿದೆ, ಜನಗಳನ್ನು ಅವ್ರ ಕಡೆ ಹೇಳ್ಕೊಳ್ಳೋ ಥರ. ಈ ನ್ಯಾಯ ಏನಿದೆ ಇವಾಗ ಆಲ್ರೆಡಿ ಎಲ್ಲ ಎಂಕ್ವೈರಿ ನಡೀತಾ ಇದೆ ಅಲ್ವಾ? ಎಂಕ್ವೈರಿ ನಡೆಯಲಿ, ನಡೆಯೋದಕ್ಕೆ ಬಿಡಿ. ಅದರಿಂದ ಯಾರಿಗೆ ಏನಾಗುತ್ತೆ, ಎಲ್ಲಿ ಎಲ್ಲಿ ಏನಾಗಿದೆ, ಯಾರಿಂದ ಏನಾಗಿದೆ ಅನ್ನೋದು ಗೊತ್ತಾಗುತ್ತೆ. ಗೊತ್ತಾಗೋವರೆಗೂ ಸ್ವಲ್ಪ ತಾಳ್ಮೆಯಲ್ಲಿರಿ. ನಾವು ಸಪೋರ್ಟ್ ಮಾಡಬೇಕು, ನಾವು ನ್ಯಾಯ ಕೇಳಬೇಕು, ನಾವು ಕೇಳೋಣ, ನ್ಯಾಯ ಕೊಡಿಸಿ ಅಂತ ಕೇಳೋಣ. ಅದನ್ನು ಬಿಟ್ಬಿಟ್ಟು ಇವ್ರು ಅಪರಾಧಿ, ಇವ್ರು ಜೈಲಿಗೆ ಹಾಕಬೇಕು, ಇವ್ರಿಗೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು, ಅದೆಲ್ಲ ಬೇಡ. ಅವ್ರಿಗೆ ಟಾರ್ಗೆಟ್ ಇರೋದು ಧರ್ಮಾಧಿಕಾರಿಗಳು, ಸೌಜನ್ಯ ಕೇಸ್ ಬಗ್ಗೆ ಅಲ್ಲ. ಸೌಜನ್ಯ ಕೇಸ್ ಬಗ್ಗೆ ಇದ್ದರೆ ಅದು ಯಾವತ್ತೂ ಬಗೆಹರಿದಿರೋದು. ಇವ್ರಿಗೆ ಸೌಜನ್ಯ ಕೇಸ್ ಬಗ್ಗೆ ಟಾರ್ಗೆಟ್ ಇಲ್ಲ. ಟಾರ್ಗೆಟ್ ಇರೋದೇ ಧರ್ಮಾಧಿಕಾರಿಗಳು, ಧರ್ಮಸ್ಥಳದ ಮೇಲೆ. ಸ್ವಲ್ಪ ಯೋಚನೆ ಮಾಡಿ, ನೀವು ಯಾರ ಕೈಗೊಂಬೆ ಆಗಿದ್ದೀರಾ ಅಂತ. ನೀವು ಸ್ವಂತ ಬುದ್ಧಿಯಲ್ಲಿ ನೀವು ಯಾವುದೇ ವೀಡಿಯೋ ಆಗಲಿ, ಯಾವುದೇ ಕಮೆಂಟ್ ಆಗಲಿ ನೀವು ಮಾಡ್ತಾ ಇಲ್ಲ. ದಯವಿಟ್ಟು ಹೋರಾಡಿ, ಆ ಹುಡುಗಿಗೆ ನ್ಯಾಯ ಕೊಡಿಸೋದ್ರ ಬಗ್ಗೆ ಹೋರಾಡಿ. ಬರೀ ಆ ಹುಡುಗಿ ಅಂತ ಅಲ್ಲ, ಅದಕ್ಕಿಂತ ಹೆಚ್ಚಿನ ಹುಡುಗಿರು ಬೆಂಗಳೂರಲ್ಲೇ ಆಗ್ತಾಯಿದೆ. ಎಷ್ಟೋ ರೇಪ್ಗಳು ಬೆಂಗಳೂರಲ್ಲಿ ಆಗ್ತಿದೆ. ಅದ್ರ ಬಗ್ಗೆ ಅಷ್ಟು ಮಾತಾಡದೇ ಇರೋ ಜನ ಬರೀ ಸೌಜನ್ಯ ಕೇಸ್ ಬಗ್ಗೆ ಏನಕ್ಕೆ ಮಾತಾಡ್ತಿದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ. ನ್ಯಾಯ ಕೇಳಿ, ಯಾವ ರೀತಿ ಕೇಳಬೇಕೋ ಆ ರೀತಿ ಕೇಳಿ. ಅದನ್ನು ಬಿಟ್ಬಿಟ್ಟು ಇವರೇ ಮಾಡಿದ್ದಾರೆ ಅಂತ ಫೋಟೋ ಹಾಕೋದಾಗಲಿ, ದೇವಸ್ಥಾನದ ಫೋಟೋ ಹಾಕೋದಾಗಲಿ ಅದನ್ನೆಲ್ಲ ಮಾಡಬೇಡಿ. ದೇವ್ರಿಗಿಂತ ಮೀರಿದ ಯಾವುದೂ ಇಲ್ಲ. ನಾನು ನಂಬಿರೋದಷ್ಟೇ, ಎಲ್ಲರೂ ನಂಬಿರೋದು ಅಷ್ಟೇ. ಕೆಲವು ಹುಳಗಳಿದ್ದಾವೆ ದೇವರಿಲ್ಲ ಅಂತ, ಅವ್ರ ಮಾತನ್ನು ನಾನು ನಂಬಲ್ಲ. ಯಾರು ಹೇಳಿದ್ರು ಅಷ್ಟೇ, ದೇವ್ರಿದ್ದಾನೆ, ಒಂದಲ್ಲ ಒಂದಿನ ಎಲ್ಲನೂ ಹೊರಗೆ ತೆಗಿತಾನೆ. ಇವಾಗ ಅವ್ರು ತಪ್ಪೇ ಮಾಡಿಲ್ಲ ಅಂತ ಗೊತ್ತಾದಾಗ ನಮ್ಮ ಮುಖ ಎಲ್ಲಿಟ್ಕೊಳ್ಳೋಕ್ಕಾಗತ್ತೆ ಹೇಳಿ? ಸ್ವಲ್ಪ ಟೈಮ್ ತಗೊಳ್ಳಿ, ನ್ಯಾಯ ಕೇಳಿ. ಅದನ್ನು ಬಿಟ್ಬಿಟ್ಟು ಇವರೇ ಮಾಡಿದ್ದಾರೆ, ಇನ್ನು ಇವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ ಅಂತ ಹೇಳಬೇಡಿ. ನಮ್ಮನ್ನು ಯಾರು ಟಾರ್ಗೆಟ್ ಮಾಡಿದ್ದಾರೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಅವ್ರ ಕಡೆ ಹೇಳ್ಕೊಳ್ಳೋದಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಅದೇ ಅವ್ರ ಕಡೆಯವ್ರು ಮಾಡಿರೋ ಕೆಲಸಗಳು ಮಾತ್ರ ಅವ್ರು ಬಿಟ್ಕೊಡ್ತಾ ಇಲ್ಲ. ಅದೇ ಧರ್ಮಸ್ಥಳ, ನಮ್ಮ ನಮ್ಮ ಧರ್ಮ ಏನಿದೆ ಅದನ್ನು ಹೊರಗಡೆ ಬಿಚ್ಚಿಡೋದಕ್ಕೆ ನೋಡ್ತಾ ಇದ್ದಾರೆ. ನಿಮ್ಮ ಜೀವನನ ಮೊದಲು ನೀವು ಸೇಫ್ ಮಾಡ್ಕೊಳ್ಳಿ. ನಾವು ಯಾವ ಥರ ನ್ಯಾಯ ಕೇಳಬೇಕೋ ಆ ಥರ ಕೇಳಿ. ನಮ್ಮ ಒಬ್ಬರು ಸ್ಕ್ಯಾನರ್ ಹಾಕಿದ್ರು, ಅವರನ್ನು ನಾನು ಮೆನ್ಷನ್ ಮಾಡ್ತೀನಿ. ಅವ್ರ ಅಕೌಂಟ್ಗೆ ಹೋಗಿ ಆ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿಬಿಟ್ಟು ಅದರಲ್ಲಿ ಲಿಸ್ಟ್ ಬರುತ್ತೆ, ಅದನ್ನು ನೀಟಾಗಿ ಓದಿ ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಫಿಲ್ ಮಾಡಿ ನೀವು ಅದನ್ನು ಇಮೇಲ್ ಮಾಡಿ. ಸೊ ಅದು ನಾವು ನ್ಯಾಯ ಕೇಳುವಂಥ ಒಂದು ರೀತಿ ನೀತಿ ಅನ್ನೋದಿದೆ, ಆ ಥರ ಕೇಳಿ. ಅದನ್ನು ಬಿಟ್ಬಿಟ್ಟು ಇವರೇ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಹೋಗಬೇಡಿ. ನಾಳೆ ದಿನ ಅಪರಾಧಿ ಬೇರೆಯವರು ಅಂತ ಗೊತ್ತಾದಾಗ ನಿರಪರಾಧಿ ಕಡೆಯಿಂದ ನಮ್ಗಳಿಗೆ ಶಿಕ್ಷೆ ಆಗುತ್ತೆ. ದಿನ ಕರ್ಮ ರಿಟರ್ನ್ ಮಾಡ್ತಿರೋ ಕರ್ಮಕ್ಕೆಲ್ಲ ಒಂದಲ್ಲ ಒಂದಿನ ಅನುಭವಿಸ್ತಾರೆ. ಅದು ಯಾರಾದರೂ ಪರವಾಗಿಲ್ಲ, ಯಾರಾದರೂ ಅಷ್ಟೇ ನಿಜವಾಗ್ಲೂ ಅನುಭವಿಸ್ತಾರೆ. ಅದ್ರ ಕರ್ಮದ ಮೇಲೆ ನೀವು ಜನಗಳಿಗಿಂತ ದೇವ್ರ ಮೇಲೆ ನಂಬಿಕೆ ಇಡಿ, ಒಂದಲ್ಲ ಒಂದಿನ ನ್ಯಾಯ ಕೊಟ್ಟೇ ಕೊಡಿಸ್ತಾನೆ ಅಷ್ಟೇ. ಜನಗಳ ಮೇಲೆ ಇಡಬೇಡಿ. ಕೋರ್ಟು ಕಾನೂನು ಯಾರು ನ್ಯಾಯ ಕೊಡಿಸಿಲ್ಲ ಅಂದರೂ ದೇವ್ರು ಕೊಡಿಸೇ ಕೊಡಿಸ್ತಾನೆ, ನನ್ನ ನಂಬಿಕೆ ಅಷ್ಟೇ. ಅದನ್ನು ಬಿಟ್ಬಿಟ್ಟು ನಮ್ಮ ಜೀವನ ನಾವೇ ಹಾಳು ಮಾಡ್ಕೊಳ್ಳೋದಲ್ಲ. ಇವರೇ ಮಾಡಿದ್ದಾರೆ ಇವರೇ ಮಾಡಿದ್ದಾರೆ ಅಂತ ಫೋಟೋಸ್ ವೀಡಿಯೋ ಹಾಕ್ಸಿದ್ರೆ ಏನೂ ಬರೋದಿಲ್ಲ. ನಾಳೆ ದಿನ ಅವ್ರ ಅಪರಾಧಿ ಅಂತ ಗೊತ್ತಾದರೆ ನಾವೆಲ್ಲ ಬೀದಿ ನಿಂತ್ಕೋಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ. ನಮಸ್ತೆ.